ಜೈ ಬಜರಂಗಿ,
ಅಕ್ಕ ತಂಗಿ ಹೊಟ್ಟೆ ಇದ್ದವ.
ಜೈ ಶ್ರೀರಾಮ್ ಅಂತ ಹೇಳಿ ಎಳೀರಿ.
ಕವಿತಾ ಇದ್ದಾಳೆ, ಕವಿತಾ ರತ್ನಕ್ಕ ವಾಸವಣ್ಣನ ಹೆಂಡತಿ ಎಲ್ಲ ಇದ್ರ.
ಈಗಾಗಲೇ ಹಗ್ಗ ಜಗ್ಗಾಟ ಸಮಬಲಗೊಂಡಲ್ಲಿ ಪುನಃ ಒಂದು ಸುತ್ತುಂಟು.
ಕಂದ
ಕೋಚ್ ಎಲ್ಲಿದ್ದಾರೆ? ಇಲ್ಲ, ಸುಗಂಧ ಇದ್ದಾರೆ.
ಈ ಮಕ್ಕಳು ಅದೇ ಕಂಬ ಕಟ್ಟಿರ್ಕ ಈಚೆ ಬದಿ.
ನೋಡಿ, ಬಳ್ಳಿ ಕುರಾಸಿ ತಗೊಳ್ಬೇಡಿ.
ಹಾ, ನಮ್ಮ ರೋಷನ್ ಅವ್ರು ನೋಡಿ ಬಹಳ
ಇದು ಉಣ್ಕಂಡ್ ಕೊಂಡ್ಕಂಡು ಗಮ್ಮತ್ ಮಾಡೋದು ಅಷ್ಟೇ
ಸುಮ್ಮನೆ ಕಣಿ.
ಹಾಗೆ ಎಲ್ಲ ಟೈಟ್ ಮಾಡಿ ಇಟ್ಕೊಳ್ಳಿ. ಇಲ್ಲ ಹಗ್ಗ ಟೈಟ್ ಮಾಡಿ ಇಟ್ಕೊಳ್ಳಿ. ವಿಸಿಲ್ ಊದಿದ ತಕ್ಷಣ ಹಗ್ಗ ಎಳಿಬೇಕು, ಟೈಟ್ ಮಾಡಿ ಇಟ್ಕೊಳ್ಬೇಕು.
ಆ ಮಕ್ಕಳು ಮುಂದೆ ಎಳ್ದು ಹಾಕ್ರಿ ಈಗ.
ಬೇರೆ ಬಳ್ಳಿ ಕೈ ಹಾಕ್ಬೇಡಿ
ಬೇರೆ ಮಧ್ಯದಲ್ಲಿ ಬಳ್ಳಿಗೆ ಹಾಕ್ಲಿಕ್ಕಿಲ್ಲ.
ನೀ ಅಂತಕ್ ಮಗ ಸುಮ್ಮನೆ ಒಟ್ಟೆ ಆಟಕ್ಕೆ ಉಂಟು ಲೆಕ್ಕಕ್ಕಿಲ್ಲ ಅಷ್ಟೇ.
ಮಾತ್ರ.
ಹಾ ಸಾಂಗ್ ಹಾ
ಕೋಚ್ ರತ್ನಾಕರ ರತ್ನಾಕರ್ ಇದ್ದಾರೆ, ಸುಗಂಧ ಇದ್ದಾರೆ.
ಹ್ಮ್
ಗೋಕರ್ಣ ಹೆಂಡತಿ
ಟೈಟ್ ಇಟ್ಕೊ.
ಅದು ಈಚೆಗಿದ್ದೀರಿ ಬಲ ಅಂತ, ಈಚೆಗಿದ್ದೀರಿ ಬಲ ಅಂತ, ಆಚೆ ಬಲ ಅಂತಿಲ್ಲ.
ಹಾ, ಸಮಬಲ ಆಗಿದೆ. ಈಗ ಫೈನಲ್ ಸುತ್ತು, ಈಗ ಫೈನಲ್ ಸುತ್ತು.
ಇನ್ನೊಂದು ರೌಂಡ್ ಇದೆ, ಆಗಿದೆ, ಏನೋ ಫೈನಲ್ ಇದೆ.
ಹಗ್ಗ ಟೈಟ್
ಮಧ್ಯೆ ಹಾಕ್ರಪ್ಪ, ಅಲ್ಲಿ ಬಲ ಇಲ್ಲ, ಮಧ್ಯೆ ಲಾಸ್ಟ್ ಮಾತ್ರ ಬಲ.
ಹಗ್ಗ ಟೈಟ್ ಮಾಡಿ ಇಟ್ಕೊಳ್ಳಿ. ಅವರು ವಿಜಿಲ್ ಊದಿದ ತಕ್ಷಣ
ರೇಖ ಒಬ್ಬಳೆ ಅಂತ ಮಾಡ್ತಾಳೆ.
ಕೋಚ್ ರೆಡಿ ಇದ್ದಾರೆ, ಕೋಚ್ ರೆಡಿ ಇದ್ದಾರೆ.
ರೆಡಿ ಇಲ್ಲ?
ಆಯ್ತು.
ಟೈಟ್ ಮಾಡಿ ಇಟ್ಕೊಳ್ಳಿ. ಅವರು ವಿಜಿಲ್ ಊದಿದ ತಕ್ಷಣ ರೈಟ್
ಜೈ ಶ್ರೀ ಅವರು ಇರ್ತಾರೆ. ಬಜರಂಗಿ ತಂಡ ತಂಡದವರಿಗೆ ದ್ವಿತೀಯ ಬಹುಮಾನ. ಅವ್ರು ಇಲ್ಲಿ ಬರ್ಬೇಕು, ಹಗ್ಗ ಜಗ್ಗಾಟದ ಅಂಗಣಕ್ಕೆ ಬರ್ಬೇಕು.
ವಿಜಿಲ್ ಊದಿದ ತಕ್ಷಣ ಎಳಿಬೇಕು. ಟೈಟ್ ಮಾಡಿ ಇಟ್ಕೊಂಡಿರಲ್ಲ,
ಅವರೆಲ್ಲಿದ್ರು? ಪುರುಷೋತ್ತಮ್
ಟೈಟ್ ಮಾಡಿ ಇಟ್ಕೊಳ್ಳಿ. ಹಗ್ಗ ಬಿಡಬೇಡಿ, ಗಟ್ಟಿ ಮಾಡಿ ಇಟ್ಕೊಳ್ಳಿ. ಅವ್ರು ವಿಜಿಲ್ ಊದಿದ ತಕ್ಷಣ ನೋಡಿ.
ಕೋಚ್ ರೆಡಿ ಇದ್ರಲ್ಲ? ಸುರೇಶ್ ಈಚೆ ಬದಿ, ಸುರೇಶ್ ಕೋಚ್ ಈಚೆ ಬದಿ, ರತ್ನಾಕರ್ ಅವ್ರ ಕೋಚ್.
ಹಾ, ರೈಟ್.
ಕಮಾನ್ ಕಮಾನ್.
ಯಾರು?
ಕ್ಯಾಪ್ಟನ್
ರಮೇಶ್ ಅಣ್ಣ ಎಲ್ಲಿದ್ರು ಬರಬೇಕು.
ರಮೇಶಣ್ಣ ಮನೆಗೆ.
ಎರಡು ಕಡೆಯಿಂದ ಬಜರಂಗ ಬಲಿ ಯಾವ್ದು?
ಕೋಚ್ ಒಬ್ರು ಕೋಚ್ ಬೇಕು, ಯಾರು ಕೋಚ್ ಇದ್ದೀರಿ?
ಎರಡು ತಂಡದಲ್ಲಿ ಕೋಚ್ ಇರಬೇಕು.
ಕ್ಯಾಪ್ಟನ್ ಮಾಡ್ಕೊಳ್ಳಿ ಬೇಗ. ಇಲ್ಲಿ
ಬಜರಂಗಿ ಬಲಿ ಯಾವ್ದು? ಆಚೆದ ಐತಿದ ವಾಸುವರೇ, ವಾಸುವರೇ, ಬಜ
ಯಾರಂತ ಗೊತ್ತಿಲ್ಲ. ಕೋಚ್ ಇವರ ಪ್ರದೀಪ್ ಪ್ರದೀಪ್ ಅವ್ರು ಕೋಚ್ ಇದ್ದಾರೆ ಇಲ್ಲಿ. ಬಜರಂಗ ಬಲಿಗೆ ಪ್ರದೀಪ್ ಅವ್ರು ಕೋಚ್ ಇದ್ದಾರೆ.
ವಾಸುವರೇ, ಬಜರಂಗಿ ಬಲಿ ಯಾವ್ದು?
ವಾಸು ಕರ್ಕೇರ್ ಅವರು ಬೊಬ್ಬರಿ ಟೀಮಿಗೆ ಕೋಚ್ ಇದ್ದಾರೆ ಇಲ್ಲಿ. ಮತ್ತೆ ಬೇರೆ ಯಾರಿಗೂ ಅವಕಾಶ ಇಲ್ಲ ಇಲ್ಲಿ.
ಬೊಬ್ಬರಿ ಐತೀಗ ಆಚೆ ಬಜರಂಗಿ ಬಲಿ. ಹಾ, ಆ ರೋಷನ್ ಕಡೆಯಿಂದ ಬಜರಂಗಿ ಬಲಿ, ಇದು ಬೊಬ್ಬರಿ.
ಪ್ರದೀಪ್ ಅವರು ಕೋಚ್ ಇದ್ದಾರೆ, ಹಗ್ಗ ಇಟ್ಕೊಳ್ಬೇಕು.
ದ್ವಾರದ ಹಗ್ಗ ತಂದಿದ್ದಾರೆ ಇಬ್ಬರು ಬಲಶಾಲಿ ವ್ಯಕ್ತಿಗಳು.
ನೋಡ್ಕೊಳ್ಬೇಕು ಗಣೇಶ್ ಇದ್ರು
ಪುರುಷರ ಹಗ್ಗ ಜಗ್ಗಾಟ ಸ್ಪರ್ಧೆ ಈಗ ನಡೀತಾ ಇದೆ. ಈ ಪಂದ್ಯದ ತೀರ್ಪುಗಾರರಾಗಿ ಹೇಮ ಅವರು, ಸುಜಾತ್ ಅವರು, ಹಾಗೆ ಶಂಕರಣ್ಣ ಇದ್ದಾರೆ, ಹಾಗೆ ರಘುಕುಂದರ್ ಅವರಿದ್ದಾರೆ, ಸುರೇಶ್ ಅವರಿದ್ದಾರೆ. ಕೋಚ್ ಆಗಿ ವಾಸು ಕರ್ಕೇರ ಹಾಗೂ
ಹಗ್ಗ ಇಟ್ಕೊಳ್ಬೇಕು. ನಮ್ಗೆ ಬೇರೆ ಯಾರು ಇಲ್ಲಿ ಬಳ್ಳಿ ಕಟ್ಟಲಿಕ್ಕಿಲ್ಲ.
ರೆಡಿ ಅಲ್ಲ? ನಿಧಾನ ಮಾಡಬೇಡಿ, ಆದಷ್ಟು ಬೇಗ. ಎರಡು ಸಾವಿರ ಬಹುಮಾನ ಯಾರಿಗೆ ಹೇಳಿದ್ದು? ಯಾವ ತಂಡದವರಿಗೆ? ಸತ್ಯರಾಜ್ ಅವರೇ, ಎರಡು ಸಾವಿರ ಬಹುಮಾನ ಯಾರಿಗೆ ಹೇಳಿದ್ದು? ರಾಗುಟಿದೆ. ಅಲ್ಲಿ ವಿಡಿಯೋಗ್ರಾಫರ್ ರೆಡಿ ಮಾಡಬೇಕು. ಸಂತೋಷ್ ಅವರೇ, ಹಾ ವಿಡಿಯೋ ಮಾಡಿ, ಅಲ್ಲಿ ರೆಡಿ ಆಗ್ತಾ ಇದೆ ಈಗ.
ಹೊರಗಡೆ ಹೋಗಿ ಕಾಂಪಿಟೇಟರ್ಸ್ ಅಲ್ಲದವ್ರು ಹೊರಗಡೆ.
ಮೂರು ನಿಮಿಷ ಅವಕಾಶ ಇದೆ, ಮೂರು ನಿಮಿಷ ಅವಕಾಶ ಇದೆ. ಟೈಟ್ ಮಾಡಿ ಇಟ್ಕೊಳ್ಳಿ, ಟೈಟ್ ಬಲವಾಗಿ ಇಟ್ಕೊಳ್ಳಿ. ಅವರು ಬಳ್ಳಿ ಶಂಕರಣ್ಣ ಬಳ್ಳಿ ಕಟ್ಟಿಕೊಳ್ಳೆ, ವಿಜಯ್ ಹತ್ರ ಟೈಟ್ ಮಾಡಿ ಇಟ್ಕೊಳ್ಳಿ.
ವೇಟ್ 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 ವೇಟ್
ಎರಡು ತಂಡದವರು ಟೈಟ್ ಟೈಟ್ ಮಾಡಿ ಇಟ್ಕೊಳ್ಳಿ.
ಅಲ್ಲ,
ರೆಡಿ ಅಲ್ಲ?
ಕೋಚಸ್ ರೆಡಿ?
ರೆಡಿ ಅಲ್ಲ? ರೆಡಿ ಅಲ್ಲ? Hold tight.
Wait wait, yes ready.
ಒಂದು ನಿಮಿಷ ಇದೆ.
ಮೂವತ್ತು ಕೊನೆಯ ಮೂವತ್ತು.
ಪ್ರಥಮ ಹಂತದಲ್ಲಿ ಬೊಬ್ಬರಿ.